ನಮಸ್ಕಾರ. ಇತಿಹಾಸದಲ್ಲಿ ಬಿಡಿಸಲಾಗದ ಹಲವಾರು ಸಮಸ್ಯೆಗಳನ್ನು ಮತ್ತು ಗುಟ್ಟುಗಳನ್ನು ವಿಜ್ಞಾನ ಮುಂದುವರೆದಂತೆ ಬಿಡಿಸಿದೆ. ಅಂತಹ ಒಂದು ಪ್ರಕರಣವನ್ನು ನಾವಿವತ್ತು ತಿಳ್ಕೊಳ್ಳೋಣ. ರಪನೂಯಿ ದ್ವೀಪಕ್ಕೆ ಜನ ಯಾವಾಗ ಬಂದರು ಅನ್ನೋದು ಅಂತಹ ಒಂದು ಸಮಸ್ಯೆ ಮತ್ತು ಅದಕ್ಕೆ ವಿಜ್ಞಾನ ನೀಡಿರುವ ಇತ್ತೀಚಿನ ಒಂದು ಪರಿಹಾರ. ದಕ್ಷಿಣ ಅಮೆರಿಕ ಖಂಡದ ಚಿಲಿ ದೇಶದ ಪಶ್ಚಿಮಕ್ಕೆ ದಕ್ಷಿಣ ಶಾಂತಿ ಸಾಗರದಲ್ಲಿ ಹವಾಯಿ, ಅವಟಿಯರೋವಾ, ರಪನೂಯಿ ಮತ್ತು ಸಮೋವಾ ಅನ್ನುವ 4 ದ್ವೀಪಗಳ ನಡುವಿನ ತ್ರಿಕೋನಾಕಾರದ ಪ್ರದೇಶಕ್ಕೆ ಪಾಲಿನೇಷ್ಯಾ ಅಂತ ಹೆಸರು. ಈ ಪ್ರದೇಶದ ಎಡಗಡೆಗೆ ನ್ಯೂಜಿಲೆಂಡ್ ದೇಶ ಇದೆ. ಪಾಲಿನೇಷ್ಯಾ ಪ್ರದೇಶದಲ್ಲಿ ಜನವಸತಿ ಇರುವ ಮತ್ತು ಇಲ್ಲದೇ ಇರುವ ಸಾವಿರಾರು ಸಣ್ಣ ದ್ವೀಪಗಳು ಹಾಗೂ ನಡುಗಡ್ಡೆಗಳು ಕಿಕ್ಕಿರಿದು ತುಂಬಿದವೆ. ತ್ರಿಕೋನ ಪ್ರದೇಶದ ಆಗ್ನೇಯ ದಿಕ್ಕಿನಲ್ಲಿ 144 ಚದುರ ಕಿಲೋಮೀಟರ್ ವಿಸ್ತೀರ್ಣದ ರಪನೂಯಿ ಹೆಸರಿನ ದ್ವೀಪ ಐತೆ. ಇದು ಜಗತ್ತಿನ ಕೈಬೆರಳೆಣಿಕೆಯ ಅತ್ಯಂತ ದುರ್ಗಮವಾದ ಜಲವಸತಿ ಪ್ರದೇಶಗಳ ಒಂದು. 100ಕ್ಕಿಂತಲೂ ಅಲ್ಪಸಂಖ್ಯೆಯ ಜನರ ಇರುವ ಪಿಟ್ಕೈರನ್ ದ್ವೀಪಗಳು ರಪನೂಯಿಯಿಂದ ಪಶ್ಚಿಮಕ್ಕೆ 2075 ಕಿಲೋಮೀಟರ್ ಹಾಗೂ ಚಿಲಿಯ ಪಶ್ಚಿಮ ಕರಾವಳಿಯಿಂದ 3500 ಕಿಲೋಮೀಟರ್ ದೂರದಲ್ಲಿದ್ದಾವೆ. ಇದನ್ನು ನಾವು ಗಮನಿಸಿದರೆ ರಪನೂಯಿ ಎಂತಹ ದುರ್ಗಮ ಸ್ಥಾನದಲ್ಲಿದೆ ಅನ್ನೋದು ಮನದಟ್ಟಾಗುತ್ತೆ. ರಪನೂಯಿ ನಕಾಚಿನಲ್ಲಿ ವಿಶಾಲ ಶಾಂತ ಸಾಗರದ ನಡುವೆ ಗುರುತು ಹಿಡಿಯೋದಕ್ಕೂ ಪ್ರಯಾಸ ಪಡಬೇಕಾದಷ್ಟು ಸಣ್ಣ ಚುಕ್ಕೆಯ ಗಾತ್ರದಲ್ಲಿದೆ. ತ್ರಿಕೋನದಾಚೆಗಿನ ದ್ವೀಪಗಳಲ್ಲಿಯೂ ಕೂಡ ಪಾಲಿನೇಷ್ಯಾ ಸಂಸ್ಕೃತಿ ಮತ್ತು ಪಾಲಿನೇಷ್ಯಾ ಭಾಷೆ ಆಡುವ ಸಮುದಾಯಗಳಿದ್ದಾವೆ. ಪಾಲಿನೇಷಿಯನ್ ಪ್ರದೇಶದಲ್ಲಿ ಮಲಯೋ ಪಾಲಿನೇಷಿಯನ್ ಭಾಷೆಗಳು ಅಸ್ತಿತ್ವದಲ್ಲಿದ್ದಾವೆ. 18ನೇ ಶತಮಾನದವರೆಗೆ ಪಾಲಿನೇಷ್ಯಾ ದ್ವೀಪಗಳಿಗೆ ಹೊರಗಿನವರು ಯಾರೂ ಹೋಗಿರಲಿಲ್ಲ. ಡೇವಿಸ್ ಹೆಸರಿನ ನಡುಗಡ್ಡೆ ಹುಡುಕಾಟದಲ್ಲಿ ಮೊಟ್ಟ ಮೊದಲ ಬಾರಿಗೆ ಪಾಲಿನೇಷ್ಯಾ ಪ್ರದೇಶದಲ್ಲಿ ಕಾಲೂರಿದಾತ ಡಚ್ ಪರ್ಯಟನೆಗಾರ ಜಾಕೋಬ್ ರೊಗೆವಿನ್ನು. ಈತ ಈ ದ್ವೀಪಕ್ಕೆ 1722ರ ಈಸ್ಟರ್ ಭಾನುವಾರದಂದು ಬಂದಿದ್ರಿಂದ ಅದನ್ನು ಆತ ಈಸ್ಟರ್ ಐಲ್ಯಾಂಡ್ ಅಂತ ಕರೀತಾನೆ. ರಪನೂಯಿಯನ್ನ 1888ರಲ್ಲಿ ಚಿಲಿ ದೇಶದೊಳಗೆ ಸೇರಿಸಿಕೊಳ್ಳಲಾಗ್ತತೆ. ಇದರ ಅಧಿಕೃತ ಹೆಸರು ಸ್ಪ್ಯಾನಿಷ್ ಭಾಷೆಯಲ್ಲಿ Isla de Pascua. Rapa Nui, Easter Islands ಮತ್ತು ಐಲಾ ಡೆ ಪಾಸ್ಕುವಾ ಈ ಮೂರು ಈ ದ್ವೀಪಕ್ಕೆ ಹೊರಗಿನವರು ಕೊಟ್ಟಿರುವ ಹೆಸರುಗಳು. ಇದಕ್ಕೂ ಮೊದಲು ಸ್ಥಳೀಯರು ಇದನ್ನ ಟೆ ಪಿಟೋ ಒಟೆ ಎನ್ನುವ ಅಥವಾ ಮಾಟಾ ಕಿಟೆ ರಂಗಿ ಅಂತ ಹೇಳ್ತಾ ಇದ್ರು, ಕರಿತಾ ಇದ್ರು ಅಂತ ಅಭಿಪ್ರಾಯವನ್ನ ಪಡಲಾಗತ್ತೆ. ರಪನೂಯಿ ದ್ವೀಪ ಹಲವಾರು ಸೋಜಿಗೆಗಳು ಗಣಿ. ಇಲ್ಲಿ ವಿಸ್ಮಯಕಾರಿ ಆಕಾರ ಮತ್ತು ಗಾತ್ರದ ಸ್ಥಳೀಯರು ಮೈ ಓಮಿ ಅಂತ ಕರೆಯಲಾಗುವ ಬೃಹತ್ ಗಾತ್ರದ 882 ವಿಗ್ರಹಗಳು ದ್ವೀಪದ ಉದ್ದಗಲಕ್ಕೆ ಸ್ಥಾಪಿಸಲ್ಪಟ್ಟಿದ್ದಾವೆ. ಆದ್ದರಿಂದ ವಿಶ್ವಸಂಸ್ಥೆ ಇದನ್ನು ಜಗತ್ತಿನ ಪಾರಂಪರಿಕ ತಾಣ ಅಂತ ಘೋಷಣೆ ಮಾಡುತ್ತೆ. ಈ ದ್ವೀಪದಲ್ಲಿ ಈವರೆಗೆ ಬಿಡಿಸಲಾಗದ ರೋಂಗೋ ರೋಂಗೋ ಹೆಸರಿನ ಲಿಪಿಯನ್ನು ಕೂಡ ಪತ್ತೆ ಮಾಡಲಾಗೈತೆ. ಈ ಕುರಿತಾದ ವಿಡಿಯೋವನ್ನು ನಾವು ಈ ಮುಂಚೆ ಮಾಡಿದ್ದೇವೆ. ಅದರ ವಿವರಣೆ ಲಿಂಕ್, ಅದರ ಕೊಂಡಿ ವಿವರಣೆಯಲ್ಲಿದೆ, ಆಸಕ್ತರು ಅದನ್ನು ನೋಡ್ಬೋದು.
ಮಲಯನ್ ಪಾಲಿನೇಷಿಯನ್ನರು ಸಾಮಾನ್ಯ ಶಕಪೂರ್ವ 5000 ವರ್ಷಗಳ ಹಿಂದೆ ಇಲ್ಲಿಗೆ ಬಂದು ನೆಲೆಸಿದ್ರು ಅಂತ ಅಭಿಪ್ರಾಯ ಪಡಲಾಗೈತೆ. ಆದರೆ ರಪನೂಯಿ ದ್ವೀಪಗಳು ಮತ್ತು ಪಾಲಿನೇಷ್ಯಾ ಪ್ರದೇಶಗಳ ನಡುವೆ ಇತಿಹಾಸ ಪೂರ್ವದಿಂದಲೂ ಕಡಲಿನ ಪ್ರಯಾಣದ ಮೂಲಕ ಸಂಪರ್ಕಗಳು ಇದ್ದಿತ್ತೆ ಅನ್ನೋದು ಕುತೂಹಲಕರ ಪ್ರಶ್ನೆ ಇತಿಹಾಸಕಾರನ, ಪುರಾತತ್ವ ತಜ್ಞರನ್ನ ಬಹುದಿನಗಳಿಂದ ಕಾಡ್ತಾ ಇತ್ತು. ಕೊಲಂಬಸ್ ಭೇಟಿ ಕೊಡೋದಕ್ಕೆ ಮೊದಲು ಅಮೆರಿಕ ಖಂಡಗಳಲ್ಲಿ ಸಿಹಿಗೆಣಸು ಮತ್ತು ಸೋರೆಕಾಯಿ ಇರಲಿಲ್ಲ. ಆದರೆ ಪಾಲಿನೇಷಿಯನ್ ದ್ವೀಪಗಳಲ್ಲಿ ಈ ಬೆಳೆಗಳಿದ್ದಕ್ಕೆ ಪುರಾತತ್ವ ಸಾಕ್ಷ್ಯಗಳು ಸಿಕ್ಕಿದ್ದಾವೆ. ಆದ್ದರಿಂದ ಈ ಎರಡು ಪ್ರದೇಶಗಳ ನಡುವೆ ಕಡಲಿನ ಮೂಲಕ ಸಂಪರ್ಕ ಇದ್ದಿತ್ತು ಅಂತ ಕೆಲವು ಸಂಶೋಧಕರು ವಾದ ಮಾಡಿದ್ರು. ಇದನ್ನು ಒಪ್ಪದ ಇತರ ಸಂಶೋಧಕರು ಈ ಬೆಳೆಗಳನ್ನು ಮನುಷ್ಯರು ರಪನೂಯಿ ದ್ವೀಪಗಳಿಗೆ ತರಲಿಲ್ಲ, ಅವು ನೈಸರ್ಗಿಕವಾಗಿ ಕಡಲಿನ ಅಲೆಗಳ ಮೂಲಕ ಸ್ಥಾಪಿಸಲ್ಪಟ್ಟಿದ್ದು, ಸಾಗಿಸಲ್ಪಟ್ಟಿದ್ದು ಅಂತ ವಾದಿಸಿದ್ರು. ನಾರ್ವೆಯ ಪರ್ಯಟನಕಾರ ಥೋರ್ ಹೇಯರ್ದಲ್ ದಕ್ಷಿಣ ಅಮೆರಿಕ ಕಂಡ ಜನ ಕಡಲಿನಲ್ಲಿ ಸಾಗಿ ಪಾಲಿನೇಷ್ಯಾದ ಪೂರ್ವ ದ್ವೀಪಗಳಲ್ಲಿಯೂ ಅದರಲ್ಲಿಯೂ ರಪನೂಯಿ ದ್ವೀಪವನ್ನು ತಲುಪಿದ್ರನ್ನುವ ವಾದವನ್ನ ಮಂಡಿಸಿದ್ದ. ಇದು ಭಾರೀ ಚರ್ಚೆಗೆ ಒಳಗಾಗಿತ್ತು. ಈ ಸಮಸ್ಯೆಯನ್ನು ಬಗೆಹರಿಸೋದಕ್ಕೆ ದಕ್ಷಿಣ ಅಮೆರಿಕ ಮತ್ತು ಪಾಲಿನೇಷ್ಯಾ ಖಂಡಗಳ ಜನರ ತಳಿಯನ್ನ ಹೋಲಿಸಿ ನೋಡಲಾಗಿತ್ತು. ಈ ಹೋಲಿಕೆ ತೀರಾ ಸೀಮಿತ ಮಟ್ಟದಲ್ಲಿದ್ದರಿಂದ ಯಾವುದೇ ತೀರ್ಮಾನಕ್ಕೆ ಬರಲಾಗಿರಲಿಲ್ಲ. ಆದ್ರಿಂದ 17 ಪಾಲಿನೇಷ್ಯಾ ದ್ವೀಪಗಳಲ್ಲಿರೋ 807 ಜನ ವ್ಯಕ್ತಿಗಳ ಮತ್ತು ದಕ್ಷಿಣ ಅಮೆರಿಕದ 15 ತೀರ ಪ್ರದೇಶಗಳಲ್ಲಿರುವ ಮೂಲ ನಿವಾಸಿಗಳ ತಿಳಿಯನ್ನ ವಿಜ್ಞಾನಿಗಳು ಕಳೆದ ವರ್ಷ ಅಂದರೆ 2024ರಲ್ಲಿ ಹೋಲಿಸಿ ನೋಡಿದರು. ಇದರಿಂದ ರಪನೂಯಿ ದ್ವೀಪದಲ್ಲಿ ಜನ ನೆಲೆಸೋದಕ್ಕಿಂತ ಮುಂಚೆ ಒಮ್ಮೆ ಪಾಲಿನೇಷಿಯಾ ಮತ್ತು ದಕ್ಷಿಣ ಅಮೆರಿಕದ ಮೂಲ ನಿವಾಸಿಗಳ ನಡುವೆ ಸಂಪರ್ಕ ಏರ್ಪಟ್ಟಿದ್ದಕ್ಕೆ ಪುರಾವೆಗಳು ದಕ್ಕಿದವು. ಪಾಲಿನೇಷಿಯಾ ದ್ವೀಪಗಳ ಜನ ಮತ್ತು ಈಗಿನ ಕೊಲಂಬಿಯಾದ ಜನರ ನಡುವೆ ಸಾಮಾನ್ಯ ಶಕೆ 1200ರ ಅವಧಿನಲ್ಲಿ ಅಂದರೆ 800 ವರ್ಷಗಳ ಹಿಂದೆ ಸಂಪರ್ಕ ಏರ್ಪಟ್ಟಿರೋದು ಖಚಿತವಾಗಿ ಈಗ ಗೊತ್ತಾಗಿದೆ. ಇದು ರಪನೂಯಿ ದ್ವೀಪಗಳ ಜನವಸತಿ ಇತಿಹಾಸವನ್ನ 800ರಿಂದ 900 ವರ್ಷಗಳ ಹಿಂದಕ್ಕೆ ಮಾತ್ರ ಸಾಗ್ತೈತೆ. ಇದು ಸಾಮಾನ್ಯ ಶಕೆ ಪೂರ್ವ ಅವಧಿಗೆ ಹೋಗೋದಿಲ್ಲ. ಇದರಿಂದ ರೋಂಗೋ ರೋಂಗೋ ಲಿಪಿಯನ್ನ ಸೈಂಧವ ಅಂದ್ರೆ ಹರಪ್ಪ ಮತ್ತು ಮೊಹೆಂಜೋದಾರೋ ಲಿಪಿಗಳ ಜೊತೆಗೆ ಹೋಲಿಸಿ ನೋಡೋದಕ್ಕೆ ಸಾಧ್ಯ ಇಲ್ಲ ಅನ್ನುವ ತೀರ್ಮಾನಕ್ಕೆ ನಾವು ಬರಬೇಕಾಗಿದೆ. ಮುಂದಿನ ದಿನಗಳಲ್ಲಿ ವಿಜ್ಞಾನ ಮುಂದುವರೆದು ರೋಂಗೋ ರೋಂಗೋ ಜನ ಆ ದ್ವೀಪ ತಲುಪಿದ ಕಾಲಾವಧಿ ಇನ್ನೂ ಸ್ಪಷ್ಟವಾಗಿ ನಮಗೆ ಗೊತ್ತಾಗಬಹುದು. ಅಲ್ಪ ಸಾಕ್ಷ್ಯ ಮತ್ತು ಊಹೆಗಳನ್ನು ಆಧರಿಸಿ ಕಟ್ಟಿದ ವಾದಗಳನ್ನು ವಿಜ್ಞಾನ ಹೇಗೆ ತಿದ್ದಬಲ್ಲ ಅನ್ನೋದಕ್ಕೆ ಇದೊಂದು ಸಾಕ್ಷಿಯಾಗಿದೆ. ಇಂತಹ ಇತರ ಪ್ರಕರಣ ಮತ್ತು ಸಂಗತಿಗಳನ್ನು ನಾವು ಮುಂದೆ ಇನ್ನೊಂದು ವಿಡಿಯೋದಲ್ಲಿ ನೋಡೋಣ. ವಂದನೆಗಳೊಂದಿಗೆ.